ಬರ್ತಾ ಇದೆ, ಬನ್ನಿ ನೋಡೋಣ. shivamogga ದ ಕೆಎಸ್‌ಆರ್‌ಟಿಸಿ ನಿಲ್ದಾಣದಲ್ಲಿ ಮತ್ತೊಂದು ಕಳವು ಪ್ರಕರಣ ದಾಖಲಾಗಿದೆ. shivamogga ದ ಕೆಎಸ್‌ಆರ್‌ಟಿಸಿ ಬಸ್ ನಿಲ್ದಾಣದಿಂದ bhadravathi ಬಸ್ ಹತ್ತಿದ ವೇಳೆ ಈ ಘಟನೆ ನಡೆದಿದೆ. bhadravathi ಯ ಕೂಡ್ಲಿಗೆರೆ ಗ್ರಾಮದ ಮಹಿಳೆ ತಾಯಿ ಮತ್ತು ತನ್ನ ಮಗಳ ಜೊತೆ ದಾವಣಗೆರೆ ಜಿಲ್ಲೆಯ ನ್ಯಾಮತಿ ತಾಲೂಕಿನ ಕುಂಕುವ ಗ್ರಾಮದಲ್ಲಿ ಮದುವೆ ಮುಗಿಸ್ಕೊಂಡು ವಾಪಸ್ shivamogga ಕ್ಕೆ ಬಸ್ ನಿಲ್ದಾಣಕ್ಕೆ ಬಂದಿದ್ದಾರೆ. ಬಸ್ ನಿಲ್ದಾಣದಲ್ಲಿ ಬೆಂಗಳೂರು ಕಡೆಗೆ ಹೋಗುವ ಬಸ್ ಹತ್ತಿದ್ದು, ಈ ವೇಳೆ ಬಸ್ ರಶ್ ಆಗಿತ್ತು. ಮೊಮ್ಮಗಳು ಮತ್ತು ಮಹಿಳೆ ಬಸ್ ಹತ್ಕೊಂಡು ಕುಳಿತು ಆಧಾರ್ ಕಾರ್ಡ್ ತೆಗೆಯುವುದಕ್ಕೆ ವ್ಯಾನಿಟಿ ಬ್ಯಾಗ್ ನೋಡಿದಾಗ ಜಿಪ್ ಓಪನ್ ಆಗಿತ್ತು. ಗಾಬರಿಗೊಂಡು ವ್ಯಾನಿಟಿ ಬ್ಯಾಗ್ ಪರಿಶೀಲಿಸಿದಾಗ 15 ಗ್ರಾಂನ ಬಂಗಾರದ ನೆಕ್ಲೆಸ್ ಕಳುವಾಗಿರುವುದು ಗಮನಕ್ಕೆ ಬಂದಿದೆ. ತಕ್ಷಣ ಬೈಪಾಸ್ನಲ್ಲಿ ಇಳಿದು ವಾಪಸ್ ನಿಲ್ದಾಣಕ್ಕೆ ಬಂದು ಹುಡುಕಿದ್ದಾರೆ. ಬಳಿಕ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನು ದಾಖಲಿಸಿದ್ದಾರೆ. shivamogga ಕೆಎಸ್‌ಆರ್‌ಟಿಸಿ ಬಸ್ ನಿಲ್ದಾಣದಲ್ಲಿ ಮತ್ತೊಂದು ಕಳವು ಪ್ರಕರಣ ದಾಖಲಾಗಿದೆ. ಅದು ಕೂಡ ಬರೋಬ್ಬರಿ 15 ಗ್ರಾಂ ತೂಕದ ಚಿನ್ನದ ಸರವನ್ನ ಕಳವು ಮಾಡಿರುವಂತ ಪ್ರಕರಣ. ಓರ್ವ ಮಹಿಳೆ ತಾಯಿ ಮತ್ತು ಮಗಳ ಜೊತೆ ನ್ಯಾಮತಿ ತಾಲೂಕಿನಲ್ಲಿ ಮದುವೆಯನ್ನ ಮುಗಿಸ್ಕೊಂಡು shivamogga ಬಸ್ ನಿಲ್ದಾಣಕ್ಕೆ ಬಂದಿದ್ದಾರೆ. shivamogga ಬಸ್ ನಿಲ್ದಾಣದಿಂದ ಬೆಂಗಳೂರು ಬಸ್ ಅನ್ನ ಹತ್ತಿದ್ದಾರೆ. ಬಸ್ ರಶ್ ಆಗಿತ್ತು ಅಂತ ತಾಯಿ ಮತ್ತು ಮಗಳನ್ನ ಕೂರಿಸಿದ್ದಾರೆ. ಇನ್ನೇನು ಆಧಾರ್ ಕಾರ್ಡ್ ತೆಗೆದು, ಹೇಗಿದ್ರು ಇವಾಗ ಫ್ರೀ ಟಿಕೆಟ್ ಇದೆಯಲ್ವಾ, ಆಧಾರ್ ಕಾರ್ಡ್ ತೆಗೆದು ತೋರಿಸ್ಬೇಕು ಅಂತ ಆಧಾರ್ ಕಾರ್ಡ್ ತೆಗೆಯೋದಕ್ಕೆ ಮುಂದಾದಂತ ಸಂದರ್ಭದಲ್ಲಿ ಆ ಬ್ಯಾಗ್ ನ ಜಿಪ್ ಓಪನ್ ಆಗಿತ್ತು. ಅಯ್ಯೋ, ಬ್ಯಾಗ್ ಜಿಪ್ ಓಪನ್ ಆಗಿದೆಯಲ್ಲ ಅಂತ ಗಾಬರಿಯಿಂದ ತಮ್ಮ ಸರ ಇದೆಯಾ ಇಲ್ವಾ ಅಂತ ಒಮ್ಮೆ ಚೆಕ್ ಮಾಡ್ಕೊಂಡಿದ್ದಾರೆ. ಆಗ ಗೊತ್ತಾಗಿದೆ ತಮ್ಮ ಬಳಿ ಇದ್ದ 15 ಗ್ರಾಂ ತೂಕದ ಬಂಗಾರದ ಸರ ಕಳುವು ಆಗಿದೆ ಅಂತ. ತಕ್ಷಣ ಬಸ್ ಅನ್ನ ಇಳಿದು ಬೈಪಾಸ್ ರಸ್ತೆಗೆ ಬಂದು ಅಲ್ಲಿ ಪೊಲೀಸ್ ಠಾಣೆಗೆ ಹೋಗಿ ದೂರನ್ನ ದಾಖಲಿಸಿದ್ದಾರೆ. ಆದ್ರೂ ಕೂಡ ಕೆಎಸ್‌ಆರ್‌ಟಿಸಿ ಬಸ್ ನಿಲ್ದಾಣ ಆಗಿರ್ಬೋದು, ಖಾಸಗಿ ಬಸ್ ನಿಲ್ದಾಣ ಆಗಿರ್ಬೋದು, ಕಳುವು ಪ್ರಕರಣಗಳು ಹೆಚ್ಚಾಗಿ ನಡೀತಾ ಇದ್ದಾವೆ. ಪ್ರತಿಯೊಬ್ಬರು ಕೂಡ ತಮ್ಮ ತಮ್ಮ ವಸ್ತುಗಳಿಗೆ ತಾವೇ ಜವಾಬ್ದಾರರಾಗಿ ಬಹಳ ಜಾಗರೂಕರಾಗಿ ಇಟ್ಕೊಳ್ಬೇಕಾಗಿರುವಂತಹ ಅನಿವಾರ್ಯತೆ ಇದೆ.